ಆರೋಹಿ ಮತ್ತು ಸೌರವ್ನನ್ನು ಒಂದು ಮಾಡಲು ಆಕಾಂಕ್ಷ್, ಹಂಸ ಮತ್ತು ಆಕರ್ಷ್ ಮೂರೂ ಜನ ಏನೋ ಉಪಾಯ ಮಾಡಿ ಅವರಿಬ್ಬರೂ ಮನಸ್ಸು ಬಿಚ್ಚಿ ಮಾತಾಡೋಕೆ ಅಣಿ ಮಾಡಿಕೊಟ್ಟರು. ಮೊದಲಿಗೆ ಸೌರವ್ ಆರೋಹಿ ಮುಂದೆ ಸ್ನೇಹ ಹಸ್ತ ಚಾಚಿದ. ಆದರೆ ಆರೋಹಿಗೆ ಅದೇನೋ ನೆನಪಾಗಿ ಅವನ ಸ್ನೇಹ ಸ್ವೀಕರಿಸದೆ ಅಲ್ಲಿಂದ ಹೊರಟು ಹೋದಳು. ಅಷ್ಟರಲ್ಲಿ ಅವಳ ಅಂತರಾತ್ಮ ಅವಳನ್ನು ಎಚ್ಚರಿಸಿತು. ಸೌರವ್ ಪ್ರಯತ್ನ ಮಾಡುತ್ತಿರೋದನ್ನು ಹೇಳಿ ಸ್ನೇಹದ ಪ್ರಸ್ತಾಪವನ್ನು ಒಪ್ಪುವಂತೆ ಹೇಳಿತು. ಆರೋಹಿಗೆ ಮನಪರಿವರ್ತನೆಯಾಗಿ ಸೌರವ್ ಬಳಿ ಹೋಗಿ ತಾನೇ ಸ್ನೇಹ ಹಸ್ತ ಚಾಚಿದಳು. ಸೌರವ್ ಸಂತೋಷದಿಂದ ಒಪ್ಪಿದ. ಸೌರವ್ ಅದೇನೋ ಸತ್ಯ ಹೇಳಲು ಮುಂದಾದ. ಆದರೆ ಆರೋಹಿ ಅದನ್ನು ತಡೆದಳು. ನಂತರ ತೋಟದ ಮನೆಗೆ ಹೋಗಿ ಎಲ್ಲರೂ ಸಂತೋಷದಿಂದ ಸಣ್ಣ ಪಾರ್ಟಿ ಮಾಡಿ ಮನೆ ಕಡೆ ನಡೆದರು. ಅಷ್ಟರಲ್ಲಿ ಆರೋಹಿಗೆ ಯಾವುದೋ ಕರೆ ಬಂತು. ಗಾಬರಿಯಿಂದ ಫೋನ್ ಕಟ್ ಮಾಡಿದಳು. ಮುಂದೇನಾಗತ್ತೆ ನೋಡೋಣ. ಆರೋಹಿ, ಹಂಸ ಒಂದು ನಿಮಿಷ. ಹಂಸ, ಏನಾಯ್ತು? ನಿನ್ನ ಜೊತೆ ಮಾತಾಡಬೇಕು ಎಂದು ಹೇಳಿದಳು ಆರೋಹಿ. ಏನಾಯ್ತು, ಏನಾದರೂ ಸಮಸ್ಯೆನಾ? ನಾನು ಮಾತಾಡಬೇಕು, ಆದರೆ ನಿನ್ನ ಜೊತೆ ಏಕಾಂತವಾಗಿ. ಆಕರ್ಷ್, ಆಕಾಂಕ್ಷ್ ನೀವಿಬ್ರು ಸೌರವ್ನ ಕರ್ಕೊಂಡು ಹೋಗಿ, ನಾವಿಬ್ಬರು ನಿಮ್ಮ ಹಿಂದೆ ಬರ್ತೀವಿ. ಆಕರ್ಷ್, ಏನಾಯ್ತು ಹಂಸ, ನಾವು ಬರ್ತೀವಿ, ಒಟ್ಟಿಗೆ ಹೋಗೋಣ. ಓ ಓ ಇದು ಗರ್ಲ್ಸ್ ಟಾಕ್, ನೀವು ಇರಬಾರ್ದು, ಹೊರಡಿ ಎಂದಳು ಹಂಸ. ಆಯ್ತು, ಮಾತಾಡ್ಕೊಂಡು ಬನ್ನಿ, ನಿಮ್ಮ ಗರ್ಲ್ಸ್ ಟಾಕ್ ನಮಗೇನು ಇಂಟ್ರೆಸ್ಟ್ ಇಲ್ಲ. ಆಕರ್ಷ್, ಆಕಾಂಕ್ಷ್ ಮತ್ತು ಸೌರವ್ ಹೋದರು. ಆರೋಹಿ ಮತ್ತು ಹಂಸ ಇಬ್ಬರು ಅಲ್ಲೇ ಇದ್ದ ಹಳೆ ಮಂಟಪದ ಕಡೆ ಹೋದರು. ಹಂಸ, ಆರು ಏನಾಯ್ತು, ಯಾಕೆ ಗಾಬರಿಯಾಗಿದೀಯಾ? ಆರೋಹಿ ಏನು ಮಾತಾಡದೆ ಗಹನವಾಗಿ ಯೋಚಿಸುತ್ತಾ ನಿಂತಿದ್ದಳು. ಆರು, ನೀನು ಏನು ಮಾತಾಡದೆ ಹೀಗೆ ನಿಂತುಕೊಂಡ್ರೆ ನಾನು ಏನು ಹೇಳೋದು? ಪ್ಲೀಸ್ ಏನಾಯ್ತು ಹೇಳು. ನನ್ನ ಅತೀತ ನನ್ನ ಕಣ್ಣ ಮುಂದೆ ಬಂದು ನಿಲ್ಲೋ ಸಮಯ ಬಂದಿದೆ ಅನ್ಸುತ್ತೆ. ಏನು ಹೇಳ್ತಿದೀಯಾ? ಯಾವ ಅತೀತ? ಆರೋಹಿ, ನಿನಗೆ ಗೊತ್ತಿಲ್ವಾ ಹಂಸ, ಹೋದ ವರ್ಷ ನೀನು ಜಾತ್ರೆ ಮುಗಿಸಿಕೊಂಡು ಹೋದ ಮೇಲೆ ಇಲ್ಲಿ ಏನೋ ಆಗಿತ್ತು ಅಂತ. ಆ ದಿನ ನೆನೆಸಿಕೊಂಡ್ರೆ ಈಗಲೂ ನನ್ನ ಜೀವ ನಡುಗುತ್ತದೆ. ಆರು, ಆ ಸತ್ಯ ನನಗೆ ಗೊತ್ತು, ಆ ಸತ್ಯ ಗೊತ್ತಾ ನಿನಗೆ ಎಂದಳು ಆರೋಹಿ. ಹಾ ಆರು, ಆ ದಿನ ಘಟನೆ ನಡೆದ ನಂತರ ನನ್ನ ಅಜ್ಜಿ ಫೋನ್ ಮಾಡಿ ಈ ವಿಷಯ ಹೇಳಿದರು. ಆಗಲೇ ಮತ್ತೆ ಇಲ್ಲಿಗೆ ಹೊರಟು ಬರೋಣ ಅಂತ ನೋಡಿದೆ. ಆದರೆ ನನ್ನ ವೀಸಾ ಎಕ್ಸ್ಪೈರ್ ಆಗಿತ್ತು. ವೀಸಾ ರಿನಿವಲ್ಗೆ ಕೊಟ್ಟಾಗ ಅದು ಯಾವುದೋ ಕಾನೂನು ವಿಷಯದಿಂದ ರಿನಿವಲ್ ಆಗಲೇ ಇಲ್ಲ. ಅಷ್ಟರಲ್ಲಿ ನನ್ನ ಪರೀಕ್ಷೆ ಶುರುವಾಯಿತು. ಮನೆಯವರ ಒತ್ತಾಯಕ್ಕೆ ಕಟ್ಟುಬಿದ್ದು ಪರೀಕ್ಷೆ ಮೇಲೆ ಗಮನ ಹರಿಸಿದೆ. ಆಮೇಲೆ ಆರು ತಿಂಗಳು ವರ್ಕ್ಶಾಪ್ ಇತ್ತು, ಅದನ್ನು ಅಟೆಂಡ್ ಮಾಡಿದೆ. ನನ್ನ ವೀಸಾ ರಿನಿವಲ್ ಆಗಿದ್ದು ನನ್ನ ಮನೆಯಲ್ಲಿ ಯಾರೂ ಹೇಳಲೇ ಇಲ್ಲ ನನಗೆ. ಒಂದು ವಾರದ ಹಿಂದೆ ಅಜ್ಜಿ ಫೋನ್ ಮಾಡಿ ನಿನಗೆ ಮದುವೆ ಗೊತ್ತಾಗಿರೋ ವಿಷಯ ಹೇಳಿದ್ರು. ಆಗ ಮನಸ್ಸಿಗೆ ಸಮಾಧಾನ ಆಯಿತು. ಆದರೆ ನಿನ್ನ ನೋಡೋಕೆ ತಕ್ಷಣ ಬರೋ ಪ್ರಯತ್ನ ಮಾಡಿದೆ. ಆದರೆ ವೀಸಾ ನನ್ನ ಹತ್ರ ಇರಲಿಲ್ಲ.
ಎರಡು ದಿನಗಳ ಹಿಂದೆ ಇದೇ ಕಾರಣಕ್ಕಾಗಿ ಬೇಸರದಿಂದ ಕೂತಾಗ ಅಮ್ಮ ಬಂದು ವೀಸಾ ಮತ್ತು ಟಿಕೆಟ್ ಎರಡೂ ಕೊಟ್ಟರು. ತಕ್ಷಣ ಅಲ್ಲಿಂದ ಹಾರಿ ನಿನ್ನ ಮನೆಗೆ ಬಂದೆ. ಆದರೆ ಬಂದ ಮೇಲೆ ನನಗೆ ದೊಡ್ಡ ಶಾಕ್. ಸೌರವ್ ಅವರು ನಿನ್ನ ಗಂಡ. ಆರೋಹಿ, ನಾನು ನಿನ್ನ ಹತ್ರ ಆ ವಿಷಯ ಹೇಳಬೇಕು ಅಂತ ತುಂಬ ಸಲ ಪ್ರಯತ್ನ ಪಟ್ಟೆ. ಆದರೆ ನಿನ್ನ ಕಾಂಟ್ಯಾಕ್ಟ್ ನಂಬರ್ ನನ್ನ ಹತ್ರ ಇರಲಿಲ್ಲ. ಮೊದಲಿದ್ದ ನಂಬರ್ ನಿಂದು ನಿನ್ನ ಸಂಪರ್ಕಕ್ಕೆ ಸಿಗೋಕೆ ಆಗಲೇ ಇಲ್ಲ. ಹಾ, ನನ್ನ ಫೋನ್ ಹಾಳಾಗಿ ನಂಬರ್ ಮತ್ತೆ ಪಡೆಯೋಕೆ ಆಗಲೇ ಇಲ್ಲ. ಅದರಿಂದ ನಿನ್ನ ನಂಬರ್ ನನ್ನಿಂದ ಮಿಸ್ ಆಯಿತು. ಅಜ್ಜಿ ತಾತ ಸಹ ಸಿಟಿಗೆ ಶಿಫ್ಟ್ ಆದರು. ಅದರಿಂದ ನಿನ್ನ ಜೊತೆ ಕಾಂಟ್ಯಾಕ್ಟ್ ಮಾಡೋಕೆ ಆಗಲೇ ಇಲ್ಲ. ಸರಿ, ಅದೆಲ್ಲ ಇರಲಿ, ಈಗ ಯಾವ ಸಮಸ್ಯೆ ಬಂದಿದೆ ನಿನಗೆ? ಆ ಘಟನೆ ಮತ್ತೆ ಯಾಕೆ ನಿನ್ನ ಮನಸ್ಸನ್ನು ಹಾಳು ಮಾಡ್ತಿದೆ? ಆರೋಹಿ, ಈ ಫೋನ್. ಏನಾಯಿತು? ಏನಿದೆ ಈ ಫೋನ್ನಲ್ಲಿ? ಯಾರೋ ಗೊತ್ತಿಲ್ಲ, ಮತ್ತೆ ಮತ್ತೆ ಫೋನ್ ಮಾಡಿ ಆ ಘಟನೆ ಬಗ್ಗೆ ಹೇಳ್ತಾರೆ. ಸೌರವ್ ಹತ್ರ ಅದನ್ನು ಹೇಳ್ತೀನಿ ಅಂತ ಹೆದರಿಸ್ತಾರೆ. ಅವರ ಧ್ವನಿಯಲ್ಲಿ ಅದೇನೋ ಕಿಚ್ಚಿದೆ, ತುಂಬ ಭಯ ಆಗ್ತಿದೆ. ಅವರ್ಯಾರೋ ಈ ವಿಷಯ ಸೌರವ್ ಅವರ ಹತ್ರ ಹೇಳೋ ಮುನ್ನ ನೀನೇ ಅವರ ಹತ್ರ ಸತ್ಯ ಹೇಳ್ಬಿಡು. ಇಲ್ಲ ಹಂಸ, ಈ ಸತ್ಯ ಅವರ ಹತ್ರ ಹೇಳೋಕ್ಕಾಗಲ್ಲ. ಯಾಕೆ ಆರು? ಹೇಳೋಕ್ಕಾಗಲ್ಲ ಅಷ್ಟೆ. ಆರು, ನೀನು ಈ ಥರ ಹೇಳ್ತಿರೋದು ನನಗೆ ಆಶ್ಚರ್ಯ ಆಗ್ತಿದೆ. ಯಾವಾಗಲೂ ಸತ್ಯ ಸತ್ಯ ಅಂತ ಇದ್ದೋಳು, ಯಾವುದನ್ನು ಮುಚ್ಚಿಡದಿದ್ದೋಳು ಇವತ್ತು ಇಷ್ಟು ದೊಡ್ಡ ಸತ್ಯ ಮುಚ್ಚಿಡ್ತೀಯಾ ಅಂದರೆ ನನಗೆ ಅರ್ಥ ಆಗ್ತಿಲ್ಲ. ಏನು ಕಾರಣ ಅಂತನಾದರೂ ಹೇಳು. ಆರೋಹಿ, ಹಂಸ, ದಯವಿಟ್ಟು ಕಾರಣ ಕೇಳಬೇಡ. ಅದನ್ನು ಹೇಳೋ ಸ್ಥಿತಿಲಿ ನಾನಿಲ್ಲ. ಸರಿ, ಈಗ ಈ ಫೋನ್ ತಾನೇ ನಿನ್ನ ಸಮಸ್ಯೆ? ಹಾಂ. ಫೋನ್ ಕೊಡಿಲ್ಲಿ. ಫೋನ್ ತೆಗೆದುಕೊಂಡು ಅದನ್ನು ತಾನೇ ಇಟ್ಟುಕೊಂಡಳು. ನಂತರ ತನ್ನ ಬಳಿ ಇದ್ದ ಬೇರೆ ಫೋನ್ ಅವಳಿಗೆ ಕೊಟ್ಟಳು. ಆರು, ಇದು ನನ್ನ ಹೊಸ ಫೋನ್. ಇದರಲ್ಲಿರೋ ನಂಬರ್ ಸಹ ಹೊಸದು. ಇದನ್ನೇ ಉಪಯೋಗಿಸು. ಇನ್ನು ಮುಂದೆ ಈ ಫೋನ್ ಕಾಲ್ ಟೆನ್ಷನ್ ನನಗೆ ಬಿಡು. ನಿನ್ನ ಹೊಸ ಜೀವನದಲ್ಲಿ ಖುಷಿಯಾಗಿರು. Thank you ಹಂಸ. ಆದರೆ ಎಂದಳು ಆರೋಹಿ. ಆದರೆ ಗೀದರೆ ಅನ್ನೋದು ಬೇಡ, ಸುಮ್ಮನೆ ಹೋಗು. ಆದರೆ ಒಂದು ಹೇಳ್ತೀನಿ ಆರು, ಸೌರವ್ ತುಂಬ ಅಂದರೆ ತುಂಬ ಒಳ್ಳೆಯವರು. ಯಾವುದೇ ಕಾರಣಕ್ಕೂ ಅವರನ್ನು ಕಳ್ಕೋಬೇಡ. ನಿನ್ನ ದಾರಿಗೆ ಅವರೇ ದಾರಿದೀಪ. ನಿಜ ಹೇಳ್ತಿದ್ದೀನಿ ಆರು, ಅವರು ನಿನ್ನ ತುಂಬ ಪ್ರೀತಿಸ್ತಾರೆ. ಅವರ ಕಣ್ಣಲ್ಲಿ ಅದು ಕಾಣುತ್ತೆ. ಏನೇ ಆದರೂ ಅವರನ್ನು ಮಾತ್ರ ಕಳ್ಕೋಬೇಡ. ಆದಷ್ಟು ಬೇಗ ಅವರ ಹತ್ರ ಸತ್ಯ ಹೇಳಿ ಮನಸ್ಸು ಹಗುರ ಮಾಡ್ಕೊ. ಆರೋಹಿ, ನಾನು ಈಗಲೇ ಎಲ್ಲ ಹೇಳಿ ಮನಸ್ಸು ಹಗುರ ಮಾಡ್ಕೊಳ್ಳೋಕೆ ಸಿದ್ಧ. ಆದರೆ ನನ್ನ ಮನಸ್ಸನ್ನು ಹಗುರ ಮಾಡ್ಕೊಳ್ಳೋ ಭರದಲ್ಲಿ ಅವರ ಮನಸ್ಸನ್ನು ಭಾರ ಮಾಡೋದು ಎಷ್ಟು ಸರಿ ಎಂದು ತನ್ನಲ್ಲೇ ನುಡಿದಳು. ಆರು, ಏನು ಯೋಚನೆ ಮಾಡ್ತಿದ್ದೀಯಾ? ಏನೂ ಇಲ್ಲ, ಬಾ ಹೊರಡೋಣ. ಹಂಸ, ಸರಿ. ಇಬ್ಬರೂ ಹಗುರ ಮನಸ್ಸಿನಿಂದ ಮನೆಗೆ ಹೋದರು. ಆಕರ್ಷ್, ಏನು ನಿಮ್ಮ ಗರ್ಲ್ಸ್ ಟಾಕ್ ಮುಗೀತಾ? ಹಾ, ಮುಗೀತು ಎಂದಳು ಹಂಸ. ಆರೋಹಿ, ಹಂಸ ಇಬ್ಬರೂ ಹೋಗಿ ಫ್ರೆಶ್ ಆಗಿ ಬನ್ನಿ, ಊಟ ಮಾಡುವಿರಂತೆ ಎಂದಳು ಪಲ್ಲವಿ. ಸರಿ ದೊಡ್ಡಮ್ಮ. ಆರೋಹಿ ರೂಮ್ಗೆ ಹೋದಳು. ಸೌರವ್ ಕೂತಿದ್ದ. ಸೌರವ್ ಸೌರವ್ ಆರೋಹಿ ಅವರೇ ಬಂದ್ರಾ? ಬೇಗ ಫ್ರೆಶ್ ಆಗಿ ಬನ್ನಿ, ಊಟ ಮಾಡೋಣ ಎಂದ.
ಆರೋಹಿ, ನೀವಿನ್ನೂ ಊಟ ಮಾಡಿಲ್ವಾ? ಇಲ್ಲ, ನಿಮಗೋಸ್ಕರ ಕಾಯ್ತಿದ್ದೆ. ಆರೋಹಿಗೆ ಹಂಸ ಹೇಳಿದ ಮಾತು ನೆನಪಾಗುತ್ತೆ. ಸೌರವ್ ಇವಳನ್ನು ತುಂಬಾ ಪ್ರೀತಿಸ್ತಾನೆ ಅನ್ನೋದು ಇವಳಿಗೂ ಸ್ವಲ್ಪ ಮನದಟ್ಟಾಗುತ್ತೆ. ಊಟ ಮಾಡಬೇಕಿತ್ತು, ಸುಮ್ಮನೆ ಹಸ್ಕೊಂಡು ಕಾಯ್ತಿದ್ದೀರಾ? ಇವತ್ತು ನಿಮ್ಮ ಜೊತೆ ಸ್ನೇಹ ಮಾಡಿದ್ದೀನಿ, ಇವತ್ತೇ ನಿಮ್ಮನ್ನ ಬಿಟ್ಟು ಊಟ ಮಾಡಿದರೆ ಹೇಗೆ? ಬೇಗ ಹೋಗಿ ಫ್ರೆಶ್ ಆಗಿ, ನನಗೆ ಹಸುವಾಗ್ತಿದೆ. ಆರೋಹಿ ಮತ್ತು ಸೌರವ್ ಊಟಕ್ಕೆ ಹೋದರು. ಹಂಸ ಸಹ ಬಂದಳು. ಮೂವರು ಊಟ ಮಾಡಿದರು. ನಂತರ ಆರೋಹಿ ತಂದೆ ಹತ್ರ ಹೋದಳು. ತಂದೆ ಮಡಿಲಲ್ಲಿ ಮಲಗಿ ಮಲಗಿದಳು. ಭವಾನಿ ಪ್ರಸಾದ್, ಏನಾಯ್ತು ಪುಟ್ಟ? ಅಪ್ಪ, ನನ್ನ ನೀವು ತುಂಬ ಪ್ರೀತಿಸ್ತೀರಿ ಅಲ್ವಾ? ಅನುಮಾನನ ಮಗಳೇ? ಇಲ್ಲ ಅಪ್ಪ. ಮತ್ತ್ಯಾಕೆ ಈ ಪ್ರಶ್ನೆ ಮಗಳೇ? ಸುಮ್ಮನೆ ಕೇಳಿದೆ, ಹೇಳಿ ಅಪ್ಪ. ಹಾ, ನನಗೆ ನೀನು ಅಂದರೆ ಪಂಚಪ್ರಾಣ ಮಗಳೇ. ನಾನು ಏನಾದರೂ ತಪ್ಪು ಮಾಡಿದರೆ ಕ್ಷಮಿಸ್ತೀರಿ ಅಲ್ವಾ? ನೀನು ತಪ್ಪು ಮಾಡಲ್ಲ ಮಗಳೇ, ಆ ವಿಶ್ವಾಸ ಇದೆ ನನಗೆ. ಒಂದು ವೇಳೆ ನೀನು ತಪ್ಪು ಮಾಡಿದ್ರೂ ನೀನು ಮಾಡೋ ತಪ್ಪು ನಿನಗಿಂತ ದೊಡ್ಡದಲ್ಲ. ನನಗೆ ನೀನು ಮುಖ್ಯ, ನಿನ್ನ ತಪ್ಪಲ್ಲ. ಆರೋಹಿ ಅಲ್ಲಿಂದ ಎದ್ದು ನಡೆದಳು. ಭವಾನಿ ಪ್ರಸಾದ್, ಆರೋಹಿ ಏನಾಯ್ತು? ಏನಿಲ್ಲ ಅಪ್ಪ ಅಂತ ಹೊರಟೆ ಹೋದಳು. ಸೌರವ್, ಆರೋಹಿ ಅವರೇ ಬನ್ನಿ ಕುತ್ಕೊಳ್ಳಿ, ನನ್ನ ಕನಸನ್ನ ತೋರಿಸ್ತೀನಿ. ಆರೋಹಿ ಕೂತಳು. ಇಲ್ಲಿ ನೋಡಿ, ಇದೇ ನನ್ನ ಕನಸು. ಏನಿದು ಗಿಟಾರ್? ನನಗೆ ಗಿಟಾರ್ ಅಂದರೆ ಪಂಚಪ್ರಾಣ. ಗಿಟಾರ್ ನುಡಿಸುತ್ತಾ ನಿಮ್ಮನ್ನೇ ನೋಡುತ್ತಾ ಜೀವನ ಕಳಿಬೇಕು ಅನ್ನೋದೇ ನನ್ನ ಕನಸು. ಆರೋಹಿ, ಇವರ ಜೀವನವೇ ನಾನಾಗಿದ್ದೀನಿ. ಆದರೆ ಇವರಿಗೆ ನಾನು ಸರಿಯಾದ ಜೋಡಿನಾ? ದೇವರೇ, ಇವರ ಈ ಈ ಪ್ರೀತಿ ನನ್ನಲ್ಲಿ ಪಾಪಪ್ರಜ್ಞೆ ಹೆಚ್ಚು ಮಾಡ್ತಿದೆ. ಆದಷ್ಟು ಬೇಗ ನಾನು ಸತ್ಯ ಹೇಳುವ ಸಮಯ ಬರಲಿ. ಇವರ ಈ ಪ್ರೀತಿ ತುಂಬ ಪವಿತ್ರವಾಗಿದೆ. ನನ್ನಿಂದ ಆ ಪ್ರೀತಿಗೆ ಕಳಂಕ ಬರೋದು ಬೇಡ. ಆರೋಹಿ ರೂಮ್ನಿಂದ ಹೊರಬಂದು ಮನೆ ಹಿಂದೆ ಇದ್ದ ಬಾವಿ ಕಟ್ಟೆ ಹತ್ರ ಹೋದಳು. ಹಂಸ ಕೂಡ ಅಲ್ಲಿಗೆ ಬಂದಳು. ಹಂಸ, ಆರೋ ಏನಾಯ್ತು? ಯಾಕೆ ಇಲ್ಲಿ ಕೂತಿದೀಯಾ? ಹಂಸ, ನನ್ನ ಕೈಯಲ್ಲಿ ಆಗ್ತಿಲ್ವೇ, ಏನಾಯ್ತು ಅಂತ ಹೇಳು ಎಂದಳು ಹಂಸ. ಅವರು ನನ್ನ ಪ್ರಾಣ ಅಂತ ಭಾವಿಸಿದ್ದಾರೆ. ನಾನೇ ಅವರಿಗೆ ಮೋಸ ಮಾಡ್ತಿದ್ದೀನಿ, ಸುಳ್ಳು ಹೇಳ್ತಿದ್ದೀನಿ. ಅವರು ತೋರಿಸ್ತಿರೋ ಪ್ರೀತಿ ನೋಡಿದ್ರೆ ನನಗೆ ಪಾಪ ಪ್ರಜ್ಞೆ ಕಾಡ್ತಿದೆ. ಹೇಗೆ ನಾನು ಅವರ ಕಣ್ಣಲ್ಲಿ ಕಣ್ಣಿಟ್ಟು ನೋಡೋದು? ಅವರ ಕಣ್ಣಲ್ಲಿ ನನಗಾಗಿ ಅಷ್ಟು ಪ್ರೀತಿ ನೋಡಿದ ಮೇಲೆ ನನಗೆ ನನ್ನ ಮೇಲೆ ದ್ವೇಷ ಹುಡ್ತಿದೆ. ಆರು, ಸ್ಟಾಪ್ this. ನನ್ನ ಮಾತು ಕೇಳು. ಏನು ಕೇಳಲಿ? ನೀನು ಸತ್ಯ ಹೇಳಿದರೆ ಈ ಸಮಸ್ಯೆಯಿಂದ ಹೊರಬರಬಹುದು. ಆದರೆ ನೀನು ಸತ್ಯ ಹೇಳುವ ಸ್ಥಿತಿಯಲ್ಲಿ ಇಲ್ಲ ಅಂತಿದೀಯ. ಹಾಗೆ ಈ ಥರ ಅವರು ಪ್ರೀತಿ ತೋರಿಸ್ತಿರೋದು ನೋಡಿ ನಿನ್ನ ಮನಸ್ಸಿಗೆ ಕಷ್ಟ ಆಗಿರುತ್ತೆ. ಅದಕ್ಕೆ ಇರೋದು ಒಂದೇ ದಾರಿ. ಆರೋಹಿ, ಏನು ಆ ದಾರಿ? ಆದರೆ ನಾನು ಸತ್ಯ. Don't worry ಆರು, ಸತ್ಯ ಹೇಳು ಅಂತ ನಾನು ಹೇಳಲ್ಲ. ನೀನು ನನ್ನ ಪಾಸ್ಟ್ ಮರೆತು ಪ್ರೆಸೆಂಟ್ ಮತ್ತು ಫ್ಯೂಚರ್ ಬಗ್ಗೆ ಯೋಚನೆ ಮಾಡು. ಸೌರವ್ ಬಗ್ಗೆ ಯೋಚನೆ ಮಾಡು. ಅದಕ್ಕಿಂತ ಹೆಚ್ಚಾಗಿ ಅವರ ಪ್ರೀತಿಯ ಕಡಲಲ್ಲಿ ನಿನ್ನನ್ನು ನೀನೇ ಮುಳುಗಿಸಿಬಿಡು. ನಿನ್ನ ಅತೀತದಲ್ಲಿ ಅಂತ ಅಂಥ ಒಂದು ಘಟನೆ ಇತ್ತು ಅನ್ನೋದನ್ನು ಮರೆತು ಬಿಡು. ನಿನ್ನ ಅತೀತದ ಸಮಸ್ಯೆಯನ್ನು ನಾನು ನೋಡ್ಕೋತೀನಿ, ಪ್ರಾಮಿಸ್. ನಿನ್ನ ಸೌರವ್ ಮತ್ತು ನಿನ್ನ ರಹಸ್ಯದ ನಡುವೆ ನಾನಿರ್ತೀನಿ. ಆದರೆ ನಾನು ಹೇಳೋ ಕೆಲಸ ಮಾಡಬೇಕು ನೀನು. ಸೌರವ್ ಪ್ರೀತಿನ ಒಪ್ಕೋ. ನೀನು ಸೌರವ್ ಪ್ರೀತಿನ ಅರ್ಥ ಮಾಡ್ಕೋ, ಅಷ್ಟೇ ಸಾಕು. ಇನ್ನು ಮಿಕ್ಕಿದ್ದು ನನಗೆ ಬಿಡು.
ಆರೋಹಿ, ನಾನು ಅವರ ಪ್ರೀತಿನ ಅರ್ಥ ಮಾಡ್ಕೊಳ್ಳೋ ಸಂಪೂರ್ಣ ಪ್ರಯತ್ನವನ್ನು ಮಾಡ್ತೀನಿ. ಆದರೆ. ಆದರೆ ಅಂತ ಯಾಕೆ ಈ ರಾಗ? ಅವರಿಗೆ ಸತ್ಯ ಹೇಳೋ ತನಕ ನಮ್ಮ ಸಂಬಂಧ ಅಪೂರ್ಣ, ಅದಕ್ಕೆ. ಹಾಂ, ನನಗೆ ಅರ್ಥ ಆಯಿತು. ಆದರೆ ಅವರ ಪ್ರೀತಿಗೆ ಒಂದು ಚಾನ್ಸ್ ಕೊಡು. ಹಾಂ ಸರಿ. ಇನ್ನೊಂದು ಮಾತು. ಈ ಸತ್ಯ ಯಾರಿಗೂ ಗೊತ್ತಿಲ್ಲ ಅಲ್ವಾ? ಹಾಂ, ಯಾರಿಗೂ ಗೊತ್ತಿಲ್ಲ ಎಂದಳು Hamsa. Thank you so much Hamsa. ಈ ಕತೆ ನನ್ನದಿರಬಹುದು, ಆದರೆ ನನ್ನ ಕತೆಗೆ ನೀನೇ ಸೂಪರ್ ವುಮೆನ್. ನೀನು ನನ್ನ ದೇವತೆ. You mean angel ಎಂದಳು ಹಂಸ. ಹಾಂ, ನೀನು ನನ್ನ ಏಂಜಲ್. ನನ್ನ ಎಲ್ಲ ಸಮಸ್ಯೆಯ ಪರಿಹಾರ ನಿನ್ನ ಹತ್ರ ಇರುತ್ತೆ. ನೀನು ಒಂಥರ ಕೃಷ್ಣನ್ ಥರ. ಹಂಸ, ನೀನು ಅರ್ಜುನನಾ? ಹಾಂ, ನಾನು ಅರ್ಜುನ ಎಂದಳು ಆರೋಹಿ. ನಿನ್ನ ಪುರಾಣ ಶುರು ಮಾಡಬೇಡ. ನಾನು ಲೇಡಿ ಕೃಷ್ಣ ಅಲ್ಲ, ನೀನು ಲೇಡಿ ಅರ್ಜುನ ಅಲ್ಲ, ನಮ್ಮದು ಕುರುಕ್ಷೇತ್ರ ಯುದ್ಧನೂ ಅಲ್ಲ. ಅಲ್ವೇ, ಇದೆಲ್ಲ ಯಾವಾಗ ತಿಳ್ಕೊಂಡೆ? ಪುರಾಣ ಅನ್ನೋದು ನಿನ್ನ ಡಿಕ್ಷನರಿಲೇ ಇಲ್ಲ ಇರಲಿಲ್ಲ ಅಲ್ವಾ? ಈಗೇನು ಹೊಸದಾಗಿ ಎಂದಳು ಆರೋಹಿ. ಯಾರೋ ಹೇಳಿದ್ರು, ಪುರಾಣ ಬರೀ ಕತೆ ಅಲ್ಲ, ಅದರಲ್ಲೂ ಜೀವನದ ಸಾರ ಇದೆ, ವಿಜ್ಞಾನ ಇದೆ ಅಂತ. ಯಾರಪ್ಪ ಅದು? ನಾನು ಅದನ್ನೇ ತುಂಬ ಸಲ ಹೇಳಿದ್ದೆ ಅಲ್ವಾ? ಈಗ ಯಾರು ಹೇಳಿದ್ರು ಅದು ನೀನು ಒಪ್ಕೊಳ್ಳೋ ಥರ? ನಾಚುತ್ತಾ ನೀನೇ ಎಂದಳು ಹಂಸ. ಹಂಸ, ನಾನಂತೂ ಖಂಡಿತ ಅಲ್ಲ. ಯಾರೇ ಅದು ಅಷ್ಟು ವಿಶೇಷ ವ್ಯಕ್ತಿನ ಹೇಳೆ? ಆರು, ಯಾರೂ ಇಲ್ಲ ಎಂದಳು ಹಂಸ. ಸತ್ಯನಾ? ನೀನು ನಾಚ್ಕೋತಿರೋದು ನೋಡಿದ್ರೆ ಯಾರೋ ತುಂಬ ಸ್ಪೆಷಲ್ ವ್ಯಕ್ತಿ ಈ ಮಾತನ್ನ ಹೇಳಿದ್ದಾರೆ ಅನ್ಸುತ್ತೆ. ಹಾ, ಒಂದು ರೀತಿ ಸ್ಪೆಷಲ್ ಎಂದಳು ಹಂಸ. ಯಾರೇ ಅದು ನಿನ್ನ ದೃಷ್ಟಿಕೋನ ಬದಲಾಯಿಸಿದವರು? ಆರು, ನಿನಗೆ ಹೇಳದೇ ಇರ್ತೀನಾ? ಸಮಯ ಬಂದಾಗ ನಿನಗೆ ಮೊದಲು ಹೇಳ್ತೀನಿ, ಪ್ರಾಮಿಸ್. ಸರಿ, ನಾನು ಒತ್ತಾಯ ಮಾಡಲ್ಲ. ನಿನಗೆ ಹೇಳಬೇಕು ಅನಿಸಿದಾಗ ಹೇಳು. ಆದರೆ ಒಂದು ಹೇಳು, ನೀನು ಅವನನ್ನ ಪ್ರೀತಿಸ್ತಿದ್ದೀಯಾ? ಹಾ, ನನಗೆ ಹಾಗೆ ಅನಿಸ್ತಿದೆ. ಅನಿಸ್ತಿದೆ ಅಂದರೆ ಏನು ಅರ್ಥ? ಸರಿಯಾಗಿ ಹೇಳು, ಅವನ ಮೇಲೆ ನಿನಗೆ ಪ್ರೀತಿ ಇದೆನಾ ಎಂದಳು ಆರೋಹಿ. ಹಾ, ಇದೆ. ಅವನಿಗೆ ನಿನ್ನ ಮೇಲೆ ಪ್ರೀತಿ ಇದೆಯಾ? ಅದು ಗೊತ್ತಿಲ್ಲ ಎಂದಳು ಹಂಸ. ಏನೇ ನೀನು ಅವನ ಹತ್ರ ಈ ವಿಷಯ ಹೇಳಿಲ್ವಾ? ಇಲ್ಲ, ಹೇಳಿಲ್ಲ. ಏನೇ ನೀನು ಎಲ್ಲ ವಿಷಯನೂ ಫ್ರ್ಯಾಂಕ್ ಆಗಿ ಹೇಳೋಳು, ಈ ವಿಷಯ ಮುಚ್ಚಿಟ್ಟಿದೀಯಾ? ಆದಷ್ಟು ಬೇಗ ಹೇಳು. ಹಾ, ಆಯಿತು ಎಂದಳು ಹಂಸ. ಏನೇ ಆಗಲಿ, ನಿನ್ನ ಮನಸ್ಸಲ್ಲಿ ಅವನು ಜಾಗ ಪಡೆದಿದ್ದಾನೆ ಅಂದರೆ ಅವನು ಅದೃಷ್ಟವಂತ ಬಿಡು. ಯಾಕೆ ಹೀಗೆ ಹೇಳ್ತಿದೀಯಾ ಹಂಸ ಅಂದಳು ಹಂಸ. ನಿನ್ನ ಮನಸ್ಸಲ್ಲಿ ಜಾಗ ಪಡೆಯೋದು ಸುಲಭ ಅಲ್ಲ, ಅದಕ್ಕೆ ಹೇಳಿದೆ. ಸಾಕು ಸಾಕು, ಹೋಗು, ನಿನ್ನ ಪತಿದೇವರು ಕಾಯ್ತಿರ್ತಾರೆ. ಅಷ್ಟರಲ್ಲಿ ಹಂಸಾಗೆ ಕರೆ ಬಂತು. ಆರೋಹಿ ಫೋನ್ ಹಂಸ ಹತ್ರ ಇದೆ. ಆ ಫೋನ್ಗೆ ಗರೆ ಕರೆ ಬಂತು. ಆರೋಹಿ ಗಾಬರಿಯಿಂದ, ಹಂಸ ಯಾರ್ದು ಫೋನ್? ಈಗ ಇದು ನನ್ನ ಫೋನ್. ಯಾರದೇ ಕರೆ ಬಂದರೂ ನನ್ನ ಜವಾಬ್ದಾರಿ. ನಿನಗೆ ಟೆನ್ಷನ್ ಬೇಡ, ನೀನು ಹೊರಡು. ಸರಿ, ಆದರೆ ನೀನು ಜೋಪಾನ ಎಂದಳು ಆರೋಹಿ. ಸರಿ, ನೀನು ಹೊರಡು. ಆರೋಹಿ ನರ್ವಸ್ ಆಗಿದ್ದಳು. ನರ್ವಸ್ ಆಗ್ತಿದೆನಾ ಎಂದಳು ಹಂಸ. ಹೌದು. ಟೇಕ್ ಅ ಡೀಪ್ ಬ್ರೆತ್ ಎಂದಳು ಹಂಸ. ಆರೋಹಿ ದೀರ್ಘ ಉಸಿರು ಎಳೆದುಕೊಂಡಳು. ನಂತರ ಬಿಟ್ಟಳು. ಈಗ ಹೋಗು, all the best. Thank you. Hamsa ಒಬ್ಬಳೇ ಕೂತಳು. ಆರೋಹಿ ತನ್ನ ರೂಮ್ಗೆ ಹೋದಳು. ಸೌರವ್ ಆಗಲೇ ಮಲಗಿದ್ದ. ಆರೋಹಿ ಬಂದ ಹೆಜ್ಜೆ ಸಪ್ಪಳಕ್ಕೆ ಎದ್ದ. ಕ್ಷಮಿಸಿ, ನನ್ನಿಂದ ನಿಮ್ಮ ನಿದ್ದೆ ಹಾಳಾಯ್ತು.
ಇಲ್ಲ, ಹಾಗೇನಿಲ್ಲ. ಎಲ್ಲಿ ಹೋಗಿದ್ರಿ ಎಂದನು ಸೌರವ್. ಬಾವಿ ಕಟ್ಟೆ ಹತ್ರ ಹಂಸ ಜೊತೆ ಮಾತಾಡ್ತಿದ್ದೆ. ನೀವಿಬ್ರು ತುಂಬ ಕ್ಲೋಸ್ ಫ್ರೆಂಡ್ಸ್ ಅನ್ಸುತ್ತೆ ಅಲ್ವಾ? ಹಾ, ಅವಳು ನನ್ನ ಆಪ್ತ ಗೆಳತಿ. ಅವಳು ನನ್ನ ರಹಸ್ಯಗಳ ಪೆಟ್ಟಿಗೆ ಎಂದಳು ಆರೋಹಿ. ಹಾಗಾದರೆ ನಿಮ್ಮ ರಹಸ್ಯಗಳು ಅವರ ಬಳಿ ಇದೆ. ನಾನು ಅವರ ಹತ್ರ ನಿಮ್ಮ ರಹಸ್ಯಗಳನ್ನು ತಿಳ್ಕೋಬಹುದು. ಸಾಧ್ಯವೇ ಇಲ್ಲ. ಅವಳು ಯಾವ ಕಾರಣಕ್ಕೂ ನನ್ನ ರಹಸ್ಯಗಳನ್ನು ಯಾರ ಹತ್ರನೂ ಹೇಳಲ್ಲ. ನಾನು ಕೇಳೋಕ್ಕೂ ಹೋಗಲ್ಲ ಬಿಡಿ. ಯಾಕಂದ್ರೆ ಅಂಥ ಯಾವ ರಹಸ್ಯವೂ ನಿಮ್ಮ ಜೀವನದಲ್ಲಿ ಇಲ್ಲ ಅನ್ನೋ ವಿಶ್ವಾಸ ನನಗಿದೆ. ಒಂದು ವೇಳೆ ಅಂಥದ್ದೇನಾದರೂ ರಹಸ್ಯ ಇದ್ದರೂ ಸಮಯ ಬಂದಾಗ ನಿಮ್ಮ ರಹಸ್ಯ ನೀವೇ ಹೇಳ್ತೀರಾ ಅನ್ನೋ ವಿಶ್ವಾಸ ಕೂಡ ಇದೆ. ಆರೋಹಿ, ನನ್ನ ಬಗ್ಗೆ ಇಷ್ಟು ವಿಶ್ವಾಸ? ದೇವರೇ, ನಾನು ಇವರ ವಿಶ್ವಾಸಕ್ಕೆ ಯೋಗ್ಯಳಲ್ಲ. ಪ್ಲೀಸ್ ದೇವರೇ, ಆದಷ್ಟು ಬೇಗ ಸತ್ಯ ಹೇಳೋ ಸಮಯ ಬರಲಿ ಮನಸ್ಸಲ್ಲಿ ನುಡಿದಳು. ಸೌರವ್, ಏನು ಯೋಚನೆ ಮಾಡ್ತಿದ್ದೀರಾ? ಏನಿಲ್ಲ. ನಿಮ್ಮಿಬ್ಬರದು ಸ್ನೇಹ ಎಷ್ಟು ವರ್ಷದ್ದು? ನಾನು ಆರೇಳು ವರ್ಷದವಳಿದ್ದಾಗಿನಿಂದ ನಮ್ಮ ಸ್ನೇಹ ಇದೆ. ನಿಮ್ಮ ಬಾಲ್ಯದ ಗೆಳತಿ ಈಗಲೂ ನಿಮ್ಮ ಫ್ರೆಂಡ್ ಆಗಿ ಇದ್ದಾರೆ ಅಂದರೆ ನಿಮ್ಮ ಸ್ನೇಹ ಅಷ್ಟು ಗಟ್ಟಿ ಇದೆ ಅಂತ ಅರ್ಥ. ಹಾಂ, ನಿಮಗೆ ನಿಮ್ಮ ಬಾಲ್ಯದ ಸ್ನೇಹಿತರು ಯಾರಾದರೂ ಇದ್ದಾರಾ ಎಂದಳು ಆರೋಹಿ. ಹೌದು ಮತ್ತೆ ಇಲ್ಲ. ಈ ಥರ ಉತ್ತರ ಯಾಕೆ? ನನಗೆ ಬಾಲ್ಯದಲ್ಲಿ ಕ್ಲೋಸ್ ಫ್ರೆಂಡ್ಸ್ ಇದ್ದರು. ಈಗಲೂ ಅವರು ನನ್ನ ಜೀವನದಲ್ಲಿ ಇದ್ದಾರೆ. ಆದರೆ ಅವರಿಗೆ ನಾನು ಈಗಲೂ ಸ್ನೇಹಿತನ ಇಲ್ವಾ ಗೊತ್ತಿಲ್ಲ. ಹೌದಾ, ಅಷ್ಟು ಕ್ಲೋಸ್ ಫ್ರೆಂಡ್ಸ್ನಾ? ಹಾಂ, ಹೌದು. ಈಗಲೂ ಅವರು ನಿಮ್ಮ ಜೀವನದಲ್ಲಿ ಇದ್ದಾರೆ ಅಂದರೆ ಅವರ ಮನಸ್ಸಲ್ಲಿ ನಿಮ್ಮ ಸ್ನೇಹ ಇರುತ್ತೆ ಬಿಡಿ. ಅದು ಹೇಗೆ ಹೇಳ್ತೀರಾ? ಈ ಥರ ಅನುಭವ ಆಗಿದೆನಾ ಎಂದಳು ಸೌರವ್. ಇಲ್ಲ, ಆದರೂ ನಿಮ್ಮ ಸ್ನೇಹದ ಮೇಲೆ ನನಗೆ ನಂಬಿಕೆ ಇದೆ. ಖುಷಿ ಆಯಿತು ನಿಮ್ಮ ಮಾತು ಕೇಳಿ ಎಂದನು ಸೌರವ್. ಯಾಕೆ? ಸುಮ್ಮನೆ. ನಿಮ್ಮ ಮಾತಲ್ಲಿ ಅದೇನೋ ಸೆಳೆತ ಇದೆ. ಯಾರನ್ನೇ ಆಗಲಿ ನಿಮ್ಮ ಮಾತಿನಿಂದ ನಿಮ್ಮ ಹತ್ರ ಆಕರ್ಷಿತರಾಗೋ ಥರ ಮಾಡ್ತೀರಾ ಎಂದಳು ಆರೋಹಿ. ನನ್ನ ಮಾತಲ್ಲಿ ಆಕರ್ಷಣೆ ಇರಬಹುದು, ಆದರೆ ನಿಮ್ಮ ಕಣ್ಣಲ್ಲಿ ಇಡೀ ಪ್ರಪಂಚ ಆಕರ್ಷಿಸುವ ಶಕ್ತಿ ಇದೆ. ಆರೋಹಿ, ಹಾಗೇನಿಲ್ಲ. ಹಾಗೆ ಇದೆ, ನಿಮಗೆ ಗೊತ್ತಿಲ್ಲ ಅಷ್ಟೆ. ಆರೋಹಿ ಗುಡ್ ನೈಟ್. ಸೌರವ್ ಕೂಡ ಗುಡ್ ನೈಟ್ ಅಂತನು. ಇಬ್ಬರು ಮಲಗಿದರು. ಈ ಕಡೆ ಹಂಸ ಸಹ ಹೋಗಿ ಮಲಗಿದಳು. ಬೆಳಗಿನ ಜಾವ ಹಂಸಾಗೆ ಅದೇನೋ ಕನಸು ಬಿತ್ತು. ಗಡಿಬಿಡಿಯಿಂದ ಎದ್ದು ಕೋಣೆಯಿಂದ ಹೊರಗೆ ಬಂದಳು. ಮನೆ ತುಂಬ ಯಾರನ್ನೋ ಹುಡುಕಿದಳು. ಬಾವಿ ಕಟ್ಟೆ ಹತ್ರ ಬಂದಳು. ಅಲ್ಲಿ ಅಕ್ಷತಾ ಇದ್ದಳು. ಅಕ್ಷತಾ, ಏನಾಯ್ತು, ಯಾರನ್ನ ಹುಡುಕ್ತಿದ್ದೀರಾ? ಆರೋಹಿ ಅಕ್ಕನ? ಅಲ್ಲ, ನಿಮ್ಮ ಅಣ್ಣ ಆಕರ್ಷ್ ಎಲ್ಲಿ? ಅವನು ಗೊತ್ತಿಲ್ಲ. ಅಷ್ಟರಲ್ಲಿ ಆಕರ್ಷ್ ಬಂದು, ಅಣ್ಣ ನಿಮ್ಮನ್ನೇ ಹುಡುಕ್ತಿದ್ದೆ. ಈಗ ಎಲ್ಲಿದ್ದಾರೆ ನಿಮ್ಮಣ್ಣ ಎಂದಳು ಹಂಸ. ನಿಮ್ಮನ್ನ ಹುಡುಕ್ತಾ ಒಂಟಿ ಮಂಟಪದ ಕಡೆ ಹೋದ ಎಂದನು ಆಕಾಂಕ್ಷ್. ಹಂಸ, ಸರಿ, ನಾನು ಅಲ್ಲಿಗೆ ಹೋಗ್ತೀನಿ. ಆರು ಕೇಳಿದರೆ ನಾನು ಆಕರ್ಷನ ನೋಡೋಕ್ಕೆ ಹೋಗಿದ್ದೀನಿ, ಬೇಗ ಬರ್ತೀನಿ ಅಂತ ಹೇಳಿಬಿಡಿ. ಅಕ್ಷತಾ ಕಾಫಿ ಆದರೂ ಕುಡಿದು ಹೋಗಿ ಎಂದಳು. ಅದಕ್ಕೆಲ್ಲ ಸಮಯ ಇಲ್ಲ, ನಾನು ಆಕರ್ಷನ ನೋಡಬೇಕು, ನಾನು ಹೋಗ್ತೀನಿ ಎಂದಳು ಹಂಸ. ಬಿರುಗಾಳಿಯಂತೆ ಹೊರಟೇ ಹೋದಳು. ಆರೋಹಿ ಬಂದು ಹಂಸ ಬಗ್ಗೆ ಕೇಳಿದಳು. ಅಕ್ಷತಾ ಹೇಳಿದಳು, ಹಂಸ ಆಕರ್ಷಣ ನೋಡೋಕೆ ಮಂಟಪದ ಹತ್ರ ಹೋಗಿದ್ದಾಳೆ ಅಂತ. ಸರಿ ಅಂತ ಆರೋಹಿ ತನ್ನ ರೂಮ್ಗೆ ಹೋದಳು. ಹಂಸ ನೇರ ಆಕರ್ಷ್ ಹತ್ರ ಬರುತ್ತಾಳೆ. ಆಕರ್ಷ್, ಹಂಸ.
ಹಂಸ, ನನಗೆ ಗೊತ್ತು ಆಕರ್ಷ್ ನೀನು ಏನು ಕೇಳೋ ಪ್ರಯತ್ನ ಮಾಡ್ತಿದೀಯಾ ಅಂತ. ಮುಂದೇನಾಯಿತು? ಹಂಸ ಯಾವ ಕನಸು ಕಂಡಳು? ಹಂಸ ಯಾಕೆ ಆಕರ್ಷ್ನ ಹುಡುಕುತ್ತಾ ಬಂದಳು? ಆಕರ್ಷ್ ಯಾವ ವಿಷಯದ ಬಗ್ಗೆ ಮಾತಾಡೋಕೆ ಬಂದಿದ್ದಾನೆ? ಅವನು ಕೇಳಬೇಕು ಅಂತಿರೋ ವಿಷಯ ಹಂಸಗೆ ಮೊದಲೇ ಗೊತ್ತಾ? ಹಂಸ ಪ್ರೀತಿಸ್ತಿರೋ ಹುಡುಗ ಯಾರು? ಕಾದು ನೋಡಬೇಕು. ಹಾಗಾದರೆ ಇದಕ್ಕೆಲ್ಲ ನಮಗೆ ನಾವು ನಾಳೆಯ ಎಪಿಸೋಡ್ಗೋಸ್ಕರ ಕಾದು ನೋಡಬೇಕಾಗತ್ತೆ. ಮುಂದಿನ ಭಾಗದಲ್ಲಿ ಈ ಕತೆ ಮುಂದುವರಿಯುತ್ತದೆ. ಎಲ್ಲರೂ ಅಲ್ಲಿಯವರೆಗೆ ನಿರೀಕ್ಷಿಸಿ. ಕತೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much.